ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಭುವನ ಕೋಶದ ವರ್ಣನೆ ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತ ವಂಶದ ವರ್ಣನೆಯನ್ನು ಶುಕಮಹರ್ಷಿಗಳಿಂದ ಕೇಳಿದ ಪರೀಕ್ಷಿದ್ರಾಜನು ಮಹರ್ಷಿಗಳಲ್ಲಿ ಹೀಗೆ ವಿಜ್ಞಾಪಿಸಿದನು. ಉಕ್ತಸ್ತ್ವಯಾ ಭೂಮಂಡಲಯಾ ವಿಶೇಷೋ ಯಾವದಾದಿತ್ಯಸ್ತಪತಿ ಯತ್ರ ಚಾಸೌ ಜ್ಯೋತಿಷಾಂ ಗಣೇಶ್ಚ ಗಣೈಶ್ಚಂದ್ರಮಾ ವಾ ಸಹ ದೃಶ್ಯತೆ ತತ್ರಾಪಿ ಪ್ರಿಯವ್ರತ ರಥ ಚರಣ ಪರಿಕಾಥೈಃ ಸಪ್ತಭಿಃ ಸಪ್ತ ಸಿಂಧವ ಉಪಕ್ಲುಪ್ ಉಪಕ್ಲುಪ್ತ ಯತ ಏತಸ್ಯಾಹ ಸಪ್ತದ್ವೀಪ ವಿಶೇಷ ವಿಕಲ್ಪಸ್ತ್ವಯಾ ಭಗವನ್ ಖಲು ಸೂಚಿತ ಏತದೇವಾಖಿಲಮಹಂ ಮಾನತೋ ಲಕ್ಷಣತಶ್ಚ ಸರ್ವಂ ವಿಜಿಜ್ಞಾಸಾಮಿ. ಮುನಿವರ್ಯರೇ, ಸೂರ್ಯನು ಎಲ್ಲಿಯವರೆಗೆ ಬೆಳಕನ್ನು ಬೀರುತ್ತಾನೆಯೋ ಮತ್ತು ನಕ್ಷತ್ರ ಗಣ ಸಮೇತನಾದ ಚಂದ್ರನು ಕಾಣಿಸುತ್ತಾನೆಯೋ ಅಲ್ಲಿಯವರೆಗೂ ಇರುವ ಭೂಮಿಯ ವಿಸ್ತಾರ ಮುಂತಾದವುಗಳನ್ನು ತಾವು ಸಂಕ್ಷೇಪವಾಗಿ ತಿಳಿಸಿರುವಿರಿ. ಈ ಭೂಮಿಯಲ್ಲಿಯೂ ಪ್ರಿಯವ್ರತ ಮಹಾರಾಜನ ರಥದ ಚಕ್ರಗಳು ಗೀರಿ ರಚಿಸಿದ ಕಂದಕಗಳಿಂದ ಸಪ್ತ ಸಮುದ್ರಗಳು ನಿರ್ಮಿತವಾಗಿ ಅವುಗಳಿಂದ ಭೂಮಂಡಲದಲ್ಲಿ ಸಪ್ತ ಸಮುದ್ರಗಳ ರಚನೆಯಾಯಿತು ಎಂಬುದನ್ನು ಸೂಚಿಸಿದಿರಿ. ಅವುಗಳ ಅಳತೆ, ವಿಸ್ತಾರಗಳೇನು, ಲಕ್ಷಣಗಳೇನು ಮುಂತಾದವನ್ನು ವಿವರವಾಗಿ ಕೇಳಲು ಬಯಸುತ್ತೇನೆ ಪೂಜ್ಯರೇ. ಈ ಪ್ರಕೃತಿಯ ವಿವರಣೆಯನ್ನು ಈಗ ಏಕೆ ತಿಳಿದುಕೊಳ್ಳಬೇಕು ಎಂದರೆ ಇದು ಭಗವಂತನ ಗುಣಮಯವಾದ ಸ್ಥೂಲ ರೂಪವು. ಈ ಗುಣಮಯವಾದ ಸ್ಥೂಲ ರೂಪದಲ್ಲಿ ಮನಸ್ಸು ನೆಲೆಗೊಂಡರೆ ಅದು ಸೂಕ್ಷ್ಮತಮವು, ನಿರ್ಗುಣವು, ಸ್ವಯಂ ಪ್ರಕಾಶವೂ ಆಗಿ ವಾಸುದೇವ ಎಂದು ಕರೆಯಲ್ಪಡುವ ಪರಬ್ರಹ್ಮ ಸ್ವರೂಪದಲ್ಲಿ ನೆಲೆಸಲು ಯೋಗ್ಯವಾಗಬಹುದು. ಆದುದರಿಂದ ಅದನ್ನು ವಿವರಿಸೋಣವಾಗಲಿ. ಗುರುವರೇಣ್ಯರೇ. ಶುಕ ಮಹರ್ಷಿಗಳು ರಾಜನಿಗೆ ಹೀಗೆಂದರು: ಎಲೈ ಮಹಾರಾಜನೇ, ಭಗವಂತನ ಮಾಯೆಯ ಗುಣಗಳು ಅಳತೆಯನ್ನು ಮೀರಿವೆ. ಅವು ಎಷ್ಟು ವಿಸ್ತಾರವಾಗಿವೆ ಎಂದರೆ ದೇವತೆಗಳ ಆಯಸ್ಸನ್ನು ಪಡೆದರೂ ಮನಸ್ಸು ಮತ್ತು ಮಾತುಗಳಿಂದ ಅವುಗಳ ಮಹಿಮೆಯನ್ನು ನಾಮರೂಪಗಳಲ್ಲಿ ತಿಳಿಯಲು ಸಾಧ್ಯವಾಗಲಾರದು. ಆದುದರಿಂದ ಮುಖ್ಯವಾಗಿ ಭೂಗೋಳದ ನಾಮ, ರೂಪ, ಪ್ರಮಾಣ ಮತ್ತು ಲಕ್ಷಣ ವಿಶೇಷಗಳನ್ನು ವರ್ಣಿಸುವೆನು. ಸಪ್ತ ದ್ವೀಪಗಳು ಭೂಗೋಳವೆಂಬ ಕಮಲಕ್ಕೆ ಕೋಶದಂತಿವೆ. ಅವುಗಳಲ್ಲಿ ಎಲ್ಲಕ್ಕಿಂತಲೂ ಒಳಗಿನ ಕೋಶವು ನಾವು ವಾಸ ಮಾಡುತ್ತಿರುವ ಈ ಜಂಬೂ ದ್ವೀಪ. ಇದರ ವಿಸ್ತಾರವು ಒಂದು ಲಕ್ಷ ಯೋಜನೆಗಳು. ಈ ದ್ವೀಪವು ಕಮಲಪತ್ರದಂತೆ ದುಂಡಗೆ ಸಮನಾಗಿದೆ. ಈ ಜಂಬೂ ದ್ವೀಪದೊಳಗೆ ಒಂಬತ್ತು ಸಾವಿರ ಯೋಜನಗಳಷ್ಟು ವಿಸ್ತಾರವುಳ್ಳ ಇಳಾವೃತ, ಭರತವರ್ಷ, ಹರಿವರ್ಷ, ಕಿಂಪುರುಷ ವರ್ಷ, ರಮ್ಯಕ ವರ್ಷ, ಹಿರಣ್ಮಯ ವರ್ಷ, ಕುರುವರ್ಷ, ಭದ್ರಾಶ್ವ ವರ್ಷ ಮತ್ತು ಕೇತುಮಾಲ ವರ್ಷ ಎಂಬ ಒಂಬತ್ತು ವರ್ಷ ಅಥವಾ ವಿಭಾಗಗಳಿವೆ.
ಈ ವರ್ಷಗಳು ನೀಲ, ಶ್ವೇತ, ಶೃಂಗವಂತ, ನಿಷಧ, ಹೇಮಕೂಟ, ಹಿಮಾಲಯ, ಮಾಲ್ಯವಂತ ಮತ್ತು ಗಂಧಮಾದನಗಳೆಂಬ ಎಂಟು ಕುಲಪರ್ವತಗಳಿಂದ ವಿಂಗಡಿಸಲ್ಪಟ್ಟಿವೆ. ಇವುಗಳ ನಟ್ಟ ನಡುವೆ ಇಳಾವೃತವೆಂಬ ಹತ್ತನೆಯ ವರ್ಷವಿದೆ. ಅದರ ಮಧ್ಯದಲ್ಲಿ ಭೂಗೋಳ ಕಮಲಕ್ಕೆ ಕರ್ಣಿಕೆಯಂತೆ ಬೆಳಗುತ್ತಿರುವ ಮಹಾಮೇರು ಪರ್ವತವಿದೆ. ಈ ಕುಲಪರ್ವತ ಈ ಕುಲಪರ್ವತ ಸಾರ್ವಭೌಮನು ಒಂದು ಲಕ್ಷ ಯೋಜನಗಳಷ್ಟು ಎತ್ತರವಾಗಿದ್ದು ಮೇಲಿನಿಂದ ಕೆಳಗಿನವರೆಗೆ ಪೂರ್ಣವಾಗಿ ಸುವರ್ಣಮಯನಾಗಿದ್ದಾನೆ. ಈ ಮಹಾಗಿರಿಯು ಶಿಖರದಲ್ಲಿ ಮೂವತ್ತೆರಡು ಸಾವಿರ ಯೋಜನಗಳಷ್ಟು ಅಗಲದಿಂದ ಕೂಡಿ ಕೆಳಗಡೆಯಲ್ಲಿ ಹದಿನಾರು ಸಾವಿರ ಯೋಜನಗಳಷ್ಟು ಭೂಮಿಯಲ್ಲಿ ಹೂತಿದೆ. ಅಂದರೆ ಭೂಮಿಯ ಹೊರಗೆ ಎಂಬತ್ತ ನಾಲ್ಕು ಸಾವಿರ ಯೋಜನಗಳಷ್ಟು ವಿಸ್ತಾರವಾಗಿ ಈ ಪರ್ವತವು ಕಾಣುವುದು. ಇಳಾವೃತ ವರ್ಷದ ಉತ್ತರದಲ್ಲಿ ಕ್ರಮವಾಗಿ ನೀಲಪರ್ವತ, ಶ್ವೇತಪರ್ವತ ಮತ್ತು ಶೃಂಗವಂತ ಪರ್ವತಗಳೆಂಬ ಮೂರು ಕುಲಪರ್ವತಗಳಿವೆ. ಅವು ರಮ್ಯಕ, ಹಿರಣ್ಮಯ ಮತ್ತು ಕುರು ಎಂಬ ವರ್ಷಗಳಿಗೆ ಎಲ್ಲೆಗಳಾಗಿವೆ ಮತ್ತು ಪೂರ್ವದಿಂದ ಪಶ್ಚಿಮದವರೆಗೆ ಲವಣ ಸಮುದ್ರದವರೆಗೆ ಹಬ್ಬಿವೆ. ಅವುಗಳಲ್ಲಿ ಪ್ರತಿಯೊಂದರ ವಿಸ್ತಾರವು ಎರಡು ಸಾವಿರ ಯೋಜನಗಳಷ್ಟಿದೆ. ಉದ್ದದಲ್ಲಿ ಮೊದ ಮೊದಲನೆಯದಕ್ಕಿಂತಲೂ ಕಡೆ ಕಡೆಯ ಪರ್ವತಗಳು ಹತ್ತನೆಯ ಭಾಗಕ್ಕಿಂತ ಅಧಿಕವಾಗಿ ಕಡಿಮೆಯಾಗುವುದು. ಎಲ್ಲದರ ಅಗಲ ಮತ್ತು ಎತ್ತರಗಳು ಮಾತ್ರ ಒಂದೇ ಸಮನಾಗಿವೆ. ಇದೇ ರೀತಿಯಲ್ಲಿ ಇಳಾವೃತ ವರ್ಷದ ದಕ್ಷಿಣದ ಕಡೆಗೆ ಕ್ರಮವಾಗಿ ನಿಷಧ, ಹೇಮಕೂಟ ಮತ್ತು ಹಿಮಾಲಯಗಳೆಂಬ ಮೂರು ಪರ್ವತಗಳುಂಟು. ಇವೂ ಕೂಡ ನೀಲಾದಿ ನೀಲಾದಿ ಪರ್ವತಗಳಂತೆ ಪೂರ್ವ ಪಶ್ಚಿಮವಾಗಿ ಹಬ್ಬಿ ಒಂದೊಂದು ಹತ್ತು ಸಾವಿರ ಯೋಜನಗಳಷ್ಟು ಎತ್ತರವಾಗಿವೆ ಮತ್ತು ಕ್ರಮವಾಗಿ ಹರಿವರ್ಷ, ಕಿಂಪುರುಷ ವರ್ಷ ಮತ್ತು ಭರತವರ್ಷಗಳ ಗಡಿಯ ದುರ್ಗಗಳಂತಿವೆ. ಇಳಾವೃತ ವರ್ಷದ ಪೂರ್ವ ಮತ್ತು ಪಶ್ಚಿಮಗಳ ಕಡೆ ಉತ್ತರದಲ್ಲಿ ನೀಲಪರ್ವತ ಮತ್ತು ದಕ್ಷಿಣದಲ್ಲಿ ನಿಷಧ ಪರ್ವತದವರೆಗೆ ಹರಡಿರುವ ಗಂಧಮಾದನ ಮತ್ತು ಮಾಲ್ಯವಂತ ಎಂಬ ಎರಡು ಪರ್ವತಗಳಿವೆ. ಇವು ಒಂದೊಂದು ಎರಡು ಸಾವಿರ ಯೋಜನಗಳಷ್ಟು ವಿಸ್ತಾರವಾಗಿದ್ದು ಭದ್ರಾಶ್ವ ವರ್ಷ ಮತ್ತು ಕೇತುಮಾಲ ವರ್ಷಗಳ ಗಡಿಯನ್ನು ನಿರ್ಧರಿಸುತ್ತವೆ. ಇವುಗಳಲ್ಲದೆ ಮಂದರ, ಮೇರು ಮಂದರ, ಸುಪಾರ್ಶ್ವ ಮತ್ತು ಕುಮುದ ಎಂಬ ಹತ್ತು ಸಾವಿರ ಯೋಜನಗಳಷ್ಟು ಎತ್ತರ ಮತ್ತು ಅಷ್ಟೇ ವಿಸ್ತಾರವುಳ್ಳ ನಾಲ್ಕು ಪರ್ವತಗಳು ಮೇರು ಪರ್ವತಕ್ಕೆ ನಾಲ್ಕು ಕಡೆಗಳಲ್ಲಿಯೂ ಆಧಾರ ಸ್ತಂಭಗಳಂತೆ ಕಂಗೊಳಿಸುತ್ತಿವೆ. ಈ ನಾಲ್ಕು ಗಿರಿಗಳಲ್ಲಿಯೂ ಕ್ರಮವಾಗಿ ಅತಿ ದೊಡ್ಡದಾದ ಮಾವು, ನೇರಳೆ, ಈಚಲು ಮತ್ತು ಆಲದ ಮರಗಳಿವೆ. ಆ ವೃಕ್ಷಗಳಲ್ಲಿ ಒಂದೊಂದು ಹನ್ನೊಂದು ಸಾವಿರ ಯೋಜನಗಳಷ್ಟು ಎತ್ತರವಾಗಿದ್ದು ವೃಕ್ಷಗಳ ಕೊಂಬೆಗಳ ವಿಸ್ತಾರವೂ ಅಷ್ಟೇ ಆಗಿವೆ. ಇವುಗಳ ದಪ್ಪ ನೂರು ನೂರು ಯೋಜನಗಳಷ್ಟಿದೆ. ಎಲೈ ಭರತ ಕುಲಮಣಿಯೇ, ಈ ಪರ್ವತಗಳ ಮೇಲೆ ಕ್ರಮವಾಗಿ ಹಾಲು, ಜೇನು, ತುಪ್ಪ, ಕಬ್ಬಿನ ರಸ ಮತ್ತು ಸಿಹಿನೀರುಗಳಿಂದ ತುಂಬಿರುವ ನಾಲ್ಕು ಸರೋವರಗಳು ಇವೆ. ಇವುಗಳನ್ನು ಸೇವನೆ ಮಾಡುವ ಯಕ್ಷ ಕಿನ್ನರರೇ ಮುಂತಾದ ಉಪದೇವಗಣಗಳಿಗೆ ಸ್ವಾಭಾವಿಕವಾಗಿಯೇ ಯೋಗಸಿದ್ಧಿಗಳು ಉಂಟಾಗಿರುತ್ತವೆ. ಇವಲ್ಲದೆ ಕ್ರಮವಾಗಿ ನಂದನ, ಚೈತ್ರರಥ, ವೈಭ್ರಾಜಕ ಮತ್ತು ಸರ್ವತೋಭದ್ರ ಎಂಬ ಹೆಸರುಗಳನ್ನುಳ್ಳ ನಾಲ್ಕು ದಿವ್ಯವಾದ ಉಪವನಗಳು ಈ ಗಿರಿಗಳ ಮೇಲೆ ಕಂಗೊಳಿಸುತ್ತಿವೆ. ಇವುಗಳಲ್ಲಿ ಮುಖ್ಯರಾದ ದೇವತಾಗಣಗಳು ಸುರಸುಂದರಿಯರಿಗೆ ನಾಯಕರಾಗಿ ಅವರೊಡನೆ ಕ್ರೀಡಿಸುತ್ತಿರುತ್ತಾರೆ.
ಆಗ ಗಂಧರ್ವರೇ ಮುಂತಾದ ಉಪದೇವತೆಗಳ ಗಣಗಳು ಈ ದೇವತೆಗಳನ್ನು ಸ್ತುತಿಸುತ್ತಿರುತ್ತಾರೆ. ಮಂದರಗಿರಿಯ ತಪ್ಪಲಿನಲ್ಲಿರುವ ಹನ್ನೊಂದು ಸಾವಿರ ಯೋಜನ ಎತ್ತರದ ಆ ಮಾವಿನ ಮರದಿಂದ ಗಿರಿ ಶಿಖರದಷ್ಟು ದೊಡ್ಡದಾಗಿ ಅಮೃತದಂತೆ ಸವಿಯಾಗಿರುವ ಹಣ್ಣುಗಳು ಉದುರುತ್ತವೆ. ಹಾಗೆ ಉದುರಿದಾಗ ಅವು ಒಡೆದು ಅವುಗಳಿಂದ ಅದ್ಭುತವಾದ ಪರಿಮಳದಿಂದ ಘಮಘಮಿಸುತ್ತಾ ಅತ್ಯಂತ ಸಿಹಿಯಾಗಿರುವ ಕೆಂಪು ಬಣ್ಣದ ರಸವು ಹರಿಹರಿದು ಅರುಣೋದ ಎಂಬ ನದಿಯುಂಟಾಗಿ ಆ ನದಿಯು ಮಂದರಾಚಲದ ಶಿಖರದಿಂದ ಧುಮುಕಿ ತನ್ನ ಜಲದಿಂದ ಇಳಾವೃತ ವರ್ಷದ ಪೂರ್ವ ಭಾಗಕ್ಕೆ ನೀರೆರೆಯುತ್ತದೆ. ಶ್ರೀ ಪಾರ್ವತೀದೇವಿಯ ದಾಸಿಯರಾದ ಯಕ್ಷಪತ್ನಿಯರು ಆ ಜಲವನ್ನು ಸೇವಿಸುವರು. ಅದರಿಂದ ಅವರ ಅಂಗಗಳಲ್ಲಿ ಹೊರಸೂಸುವ ದಿವ್ಯ ಪರಿಮಳವನ್ನು ಮುಟ್ಟಿ ಬೀಸುವ ಗಾಳಿಯು ನಾಲ್ಕು ಕಡೆಗಳಲ್ಲಿಯೂ ಹತ್ತು ಹತ್ತು ಯೋಜನಗಳಷ್ಟು ಇಡೀ ಜಾಗವನ್ನು ಸುವಾಸಿತವನ್ನಾಗಿ ಮಾಡುತ್ತದೆ. ಇದೇ ರೀತಿಯಲ್ಲಿಯೇ ನೇರಳೆಯ ಮರದಿಂದಲೂ ಆನೆಯಷ್ಟು ದಪ್ಪನಾಗಿ ಅತಿ ಸೂಕ್ಷ್ಮವಾದ ಬೀಜಗಳುಳ್ಳ ಹಣ್ಣುಗಳು ಉದುರಿ ಒಡೆದು ಅವುಗಳ ರಸದಿಂದ ಜಂಬು ಅಥವಾ ನೇರಳೆಯ ನದಿಯು ಪ್ರಕಟಗೊಳ್ಳುತ್ತದೆ. ಆ ನದಿಯು ಮೇರು ಮಂದರ ಪರ್ವತಗಳ ಹತ್ತು ಸಾವಿರ ಯೋಜನಗಳಷ್ಟು ಎತ್ತರದ ಶಿಖರದಿಂದ ಧುಮುಕಿ ಇಳಾವೃತದ ದಕ್ಷಿಣ ಭಾಗಕ್ಕೆ ನೀರೆರೆಯುತ್ತದೆ. ಆ ನದಿಯ ಎರಡು ದಡಗಳಲ್ಲಿರುವ ಮಣ್ಣು ಆ ರಸದಿಂದ ನೆನೆದು ಗಾಳಿ ಮತ್ತು ಸೂರ್ಯನ ಶಾಖದಿಂದ ಒಣಗಿದಾಗ ದೇವಲೋಕವನ್ನು ಅಲಂಕರಿಸುತ್ತಿರುವ ಜಾಂಬೂನದವೆಂಬ ಚಿನ್ನವು ಉಂಟಾಗುವುದು. ಆ ದಿವ್ಯವಾದ ಸುವರ್ಣದಿಂದ ನಿರ್ಮಿತವಾದ ಕಿರೀಟ, ಕಂಕಣ ಮತ್ತು ಉಡಿದಾರೆಗಳೆಂಬ ದಿವ್ಯಾಭರಣಗಳನ್ನು ಧರಿಸಿ ದೇವತೆಗಳು ಮತ್ತು ಗಂಧರ್ವರು ತಮ್ಮ ತರುಣಿಯರೊಡನೆ ಮೆರೆಯುವರು. ಸುಪಾರ್ಶ್ವ ಪರ್ವತದ ಮೇಲೆ ಯಾವ ವಿಶಾಲವಾದ ಈಚಲ ಮರವುಂಟೋ ಅದರ ಐದು ಪೊಟರೆಗಳಿಂದ ಐದು ಮಾರುಗಳ ಗಾತ್ರವಿರುವ ಐದು ಜೇನುತುಪ್ಪದ ಧಾರೆಗಳು ಹರಿದು ಬರುತ್ತವೆ. ಅವು ಸುಪಾರ್ಶ್ವ ಪರ್ವತದ ಶಿಖರದಿಂದ ಧುಮುಕಿ ಇಳಾವೃತ ವರ್ಷದ ಪಶ್ಚಿಮ ಭಾಗವನ್ನು ತಮ್ಮ ಸುಗಂಧದಿಂದ ಸುವಾಸಿತ ಸುವಾಸನೆಗೊಳಿಸುತ್ತವೆ. ಆ ಜೇನು ರಸವನ್ನು ಯಾರು ಕುಡಿಯುತ್ತಾರೋ ಅವರ ಮುಖದಿಂದ ಹೊರಹೊಮ್ಮುವ ವಾಯುವು ತನ್ನ ನಾಲ್ಕು ಕಡೆಗಳಲ್ಲಿಯೂ ನೂರು ನೂರು ಯೋಜನಗಳವರೆಗೆ ಅದರ ಸುವಾಸನೆಯನ್ನು ಹರಡುತ್ತದೆ. ಇದೇ ರೀತಿಯಲ್ಲಿ ಕುಮುದ ಪರ್ವತದ ಮೇಲೆ ಬೆಳೆದಿರುವ ಶತವಲ್ಯವೆಂಬ ಶತವಲ್ ಶತವಲ್ಯವೆಂಬ ಆಲದ ಮರದ ದೊಡ್ಡ ಕೊಂಬೆಗಳಿಂದ ಹರಿದು ಬರುವ ಅನೇಕ ನದಿಗಳುಂಟು. ಅವೆಲ್ಲವೂ ಮನಸ್ಸಿನ ಎಲ್ಲ ಇಷ್ಟವಾದ ಭೋಗಗಳನ್ನು ಈಡೇರಿಸುತ್ತವೆ. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಬೆಲ್ಲ, ಅನ್ನ, ವಸ್ತ್ರ, ಹಾಸಿಗೆ, ಆಸನ ಮತ್ತು ಭೂಷಣಗಳ ಮುಂತಾದ ಭೂಷಣಗಳೇ ಮುಂತಾದ ಎಲ್ಲ ಇಷ್ಟಪದಾರ್ಥಗಳು ಅವುಗಳಿಂದ ದೊರೆಯುತ್ತವೆ. ಅವೆಲ್ಲವೂ ಕುಮುದ ಪರ್ವತದ ಶಿಖರದಿಂದ ಧುಮುಕಿ ಇಲಾವೃತದ ಉತ್ತರ ಭಾಗಕ್ಕೆ ನೀರೆರೆಯುತ್ತವೆ. ಅವುಗಳು ಕೊಡುವ ಭೋಗ್ಯ ಪದಾರ್ಥಗಳನ್ನು ಸೇವಿಸುವುದರಿಂದ ಅಲ್ಲಿಯ ಪ್ರಜೆಗಳ ಚರ್ಮದಲ್ಲಿ ಸುಕ್ಕು, ನರೆ, ಆಯಾಸ, ದೇಹದಿಂದ ಬೆವರು ಮತ್ತು ದುರ್ಗಂಧಗಳು ಉಂಟಾಗುವಿಕೆ, ಮುಪ್ಪು, ರೋಗ, ಸಾವು, ಶೀತೋಷ್ಣಗಳ ಪೀಡೆ, ದೇಹವು ಕಾಂತಿಹೀನವಾಗುವಿಕೆ ಮತ್ತು ಅಂಗಗಳು ಮುರಿದು ಹೋಗುವಿಕೆ ಇವೇ ಮುಂತಾದ ಕಷ್ಟಗಳು ಎಂದಿಗೂ ಬಾಧಿಸುವುದಿಲ್ಲ ಮತ್ತು ಬದುಕಿರುವವರೆಗೂ ನಿರತಿಶಯವಾದ ಸುಖವೇ ದೊರೆಯುವುದು. ಎಲೈ ರಾಜನೇ, ಕಮಲ ಪುಷ್ಪದ ಕರ್ಣಿಕೆಯ ನಾಲ್ಕು ಕಡೆಗಳಲ್ಲಿಯೂ ಕೇಸರಗಳು ಹೊರಹೊಮ್ಮುವಂತೆಯೇ ಮೇರು ಪರ್ವತದ ಬುಡದಲ್ಲಿ ಅದರ ನಾಲ್ಕು ಕಡೆಗಳಲ್ಲಿಯೂ ಕುರಂಗ, ಕುರರ, ಕುಸುಂಭ, ವೈಕಂಕ, ತ್ರಿಕೂಟ, ಶಿಶಿರ, ಪತಂಗ, ರುಚಕ, ನಿಷಧ, ಶ್ರೀನಿವಾಸ, ಕಪಿಲ, ಶಂಖ, ವೈಡೂರ್ಯ, ಜಾರುಧಿ, ಹಂಸ, ಋಷಭ, ನಾಗ, ಕಾಲಂಜರ ಮತ್ತು ನಾರದ ಇವೇ ಮುಂತಾದ ಇಪ್ಪತ್ತು ಪರ್ವತಗಳಿವೆ. ಇವುಗಳಲ್ಲದೆ ಮೇರುವಿನ ಪೂರ್ವದ ಕಡೆ ಜಠರ ಮತ್ತು ದೇವಕೂಟಗಳೆಂಬ ಎರಡು ಪರ್ವತಗಳುಂಟು. ಇವು ಒಂದೊಂದು ಹದಿನೆಂಟು ಸಾವಿರ ಯೋಜನಗಳಷ್ಟು ಉದ್ದವಾದುದಾಗಿಯೂ ಮತ್ತು ಎರಡು ಸಾವಿರ ಯೋಜನಗಳಷ್ಟು ಎತ್ತರವಾಗಿಯೂ ಮತ್ತು ದಪ್ಪನಾಗಿಯೂ ಹಬ್ಬಿವೆ. ಇದೇ ರೀತಿಯಲ್ಲಿ ಪಶ್ಚಿಮದ ಕಡೆಯಲ್ಲಿ ಪವನ ಮತ್ತು ಪಾರಿಯಾತ್ರಗಳೆಂಬ ಪರ್ವತಗಳು, ದಕ್ಷಿಣದ ಕಡೆ ಕೈಲಾಸ ಮತ್ತು ಕರವೀರ ಗಿರಿಗಳು ಮತ್ತು ಉತ್ತರದ ಕಡೆ ತ್ರಿಶೃಂಗ ಮತ್ತು ಮಕರಗಳೆಂಬ ಪರ್ವತಗಳು ಹಬ್ಬಿವೆ. ಈ ಎಂಟು ಪರ್ವತಗಳಿಂದ ನಾಲ್ಕು ಕಡೆಗಳಲ್ಲಿಯೂ ಸುತ್ತುವರಿಯಲ್ಪಟ್ಟಿರುವ ಚಿನ್ನದ ಬೆಟ್ಟವಾದ ಮೇರುವು ಅಗ್ನಿಯಂತೆ ತೊಳತೊಳಗಿ ಬೆಳಗುತ್ತಿದೆ. ಮೇರು ಪರ್ವತದ ಶಿಖರದ ಮೇಲೆ ನಟ್ಟ ನಡುವೆ ಶ್ರೀ ಭಗವಂತನಾದ ಬ್ರಹ್ಮದೇವರ ದಿವ್ಯವಾದ ನಗರಿಯುಂಟೆಂದು, ಅದು ಆಕಾರದಲ್ಲಿ ಚಚ್ಚೌಕವಾಗಿಯೂ ಕೋಟಿ ಯೋಜನ ವಿಸ್ತಾರವಾಗಿಯೂ ಇದೆ ಎಂದು ಹೇಳುತ್ತಾರೆ. ಅದರ ಕೆಳಗೆ ಪೂರ್ವವೇ ಮುಂತಾದ ನಾಲ್ಕು ದಿಕ್ಕುಗಳಲ್ಲಿಯೂ ಮತ್ತು ಉಪದಿಕ್ಕುಗಳಲ್ಲಿಯೂ ಆಯಾ ದಿಕ್ಕುಗಳ ಅಧಿಪತಿಗಳಾದ ಇಂದ್ರನೇ ಮುಂತಾದ ಅಷ್ಟದಿಕ್ಪಾಲಕರಿಗೆ ಸೇರಿದ ಎಂಟು ನಗರಿಗಳಿವೆ. ಅವು ತಮ್ಮ ತಮ್ಮ ಅಧಿಪತಿಗಳಾದ ದೇವತೆಗಳಿಗೆ ಅನುರೂಪವಾಗಿ ಆಯಾ ದಿಕ್ಕುಗಳಲ್ಲಿಯೇ ಇದ್ದು ಅಳತೆಯಲ್ಲಿ ಬ್ರಹ್ಮದೇವರ ನಗರಿಯಲ್ಲಿ ನಾಲ್ಕನೇ ಒಂದು ಭಾಗದಷ್ಟಿವೆ ಎಂದು ಶುಕಮಹಾಮುನಿಗಳು ಭರತ ಶುಕಮಹಾಮುನಿಗಳು ಪರೀಕ್ಷಿದ್ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ ಹದಿನಾರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.